ಪಕ್ಷದ ನೆಲೆಯಲ್ಲಿ ಡಿ ಆರ್ ರಾಜು ನಮ್ಮನ್ನು ಅಗಲಿದ ಅವರಿಗೆ ಶ್ರದ್ಧಾಂಜಲಿಯನ್ನು ಅರ್ಪಿಸುವಂತಹ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ನೆಚ್ಚಿನ ನಾಯಕರಾದಂಥ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ವೀರಪ್ಪ ಮೊಯ್ಲಿ ಅವರೇ, ಹಾಗೆ ನಮ್ಮ ಜಿಲ್ಲೆಯ ಪಕ್ಷ ಕಟ್ಟಿದಂತಹ ಜಿಲ್ಲೆಯ ಅಧ್ಯಕ್ಷರಾದಂಥ ಅಶೋಕ್ ಕುಮಾರ್ ಕೊಡವರು ಅವರೇ, ಹಾಗೆ karkala ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದಂತಹ ನಮ್ಮ ನೆಚ್ಚಿನ ಉದಯ್ ಕುಮಾರ್ ಶೆಟ್ಟಿ ಅವರೇ, ಹಾಗೆ ಹಿರಿಯರಾದಂತಹ ಹಿರೇ ಕೃಷ್ಣ ಶೆಟ್ಟಿಯವರೇ, ಹಾಗೆ ಶೇಖರ್ ಮಡಿವಾಳ ಅವರೇ, ಬಂಗೇರವರೇ, ಸುಧಾಕರ್ ಕೋಟ್ಯಾನ್ ಅವರೇ, ಸದಾಶಿವ ದೇವಾಡಿಗ ಅವರೇ, ಹಾಗೆ ಎಲ್ಲ ಮಹಿಳಾ ಕಾಂಗ್ರೆಸ್ಸಿನ ಅಧ್ಯಕ್ಷರೇ, ಹಾಗೆ ನಮ್ಮ ನೂತನವಾಗಿ ಆಯ್ಕೆಯಾದಂಥ ಸುಬೋಧ್ ರಾವ್ ಅಧ್ಯಕ್ಷರು karkala ಬ್ಲಾಕ್, ಹಾಗೆ ಗೋಪಿನಾಥ್ ಭಟ್ರವರೇ ಕದ್ರಿ ಬ್ಲಾಕ್, ಹಾಗೆ ಎಲ್ಲ ಕಾಂಗ್ರೆಸ್ಸಿನ ಬಂಧುಗಳೇ, ಘಟಕದ ಅಧ್ಯಕ್ಷರುಗಳು. ಬಹಳ ಪಕ್ಷದ ನೆಲೆಯಲ್ಲಿ ನಾವು ಮಾತಾಡೋದಾದರೆ ಬಹಳ ಕಳೆದ ಪಂಚಾಯತ್ ಚುನಾವಣೆಯ ಸಂದರ್ಭದಿಂದ ಹಿಡಿದು ನಾವು ಇಲ್ಲಿಯವರೆಗೆ ಪಕ್ಷಕ್ಕೆ ಒಂದು ದೊಡ್ಡ ಕೊಡುಗೆಯನ್ನು ಕೊಟ್ಟವರು, ನಾವು ಒಟ್ಟಾಗಿ ದುಡಿದವರು. ಆದರೆ ಇವತ್ತು ಉದ್ಯಮಿಯಾಗಿ ಸಮಾಜಕ್ಕೆ, ಎಲ್ಲ ಸಮಾಜದವರಿಗೆ ಒಂದು ಅವರು ಇಲ್ಲವಾಗಿದ್ದು ಬಹಳ ನೋವನ್ನುಂಟು ಮಾಡುವ ಒಬ್ಬ ದಾನಿ, ಕೊಡುಗೈಯನ್ನು ಕೊಟ್ಟಂಥ ಉದ್ಯಮಿ. ನಮಗೆ ನೆನಪಾಗ್ತದೆ, ಯಾರು ಒಬ್ಬ ವ್ಯಕ್ತಿ ಇದ್ದಾಗ ನಮಗೆ ಅದು ಅನಿಸೋದಿಲ್ಲ, ಆದರೆ ನಮಗೆ ಗೋ ಗೋಪಾಲ್ ಭಂಡಾರಿ ಅವರಂಥವರನ್ನು ಕಳೆದುಕೊಂಡಾಗ ನಮಗೆ ಅನಿಸಿತ್ತು, ಬಹುಶಃ ನಮಗೆ ಒಂದು ದೊಡ್ಡ ರಾಜಕೀಯದ ಕೊಡುಗೆ ಇಲ್ಲವಾಯ್ತಲ್ಲ ಅಂತೇಳಿ. ಅದೇ ರೀತಿ ಇವತ್ತು ನಮ್ಮ ರಾಜಣ್ಣನವರು ಅಗಲಿದ ಸಂದರ್ಭದಲ್ಲಿ ವ್ಯಕ್ತಿ ಇದ್ದಾಗ ಗೊತ್ತಾಗುವುದಿಲ್ಲ, ಆದರೆ ಅವರು ಅಗಲಿದಾಗ ನಮಗೆ ಆ ನೋವು, ಆ ಬೇಸರ, ಬಹುಶಃ ಒಂದು ದೊಡ್ಡ ಒಂದು ಶಕ್ತಿಯನ್ನು ನಾವು ಕಳೆದುಕೊಂಡಿದ್ದೇವೆ ಪಕ್ಷಕ್ಕೆ. ಅದು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಅಂತಲ್ಲ, ಅವರು ಯಾವ ಪಕ್ಷದವರು ಬಂದರೂ ಸಹ ಸಹಾಯ ಮಾಡುವಂಥ ಮನೋಭಾವನದವರು, ಹಾಗೆ ಸಮಾಜಕ್ಕೆ ಸಹ ಅವರು ದೊಡ್ಡ ಕೊಡುಗೆ ಇದ್ದಾನೆ. ಅದರಿಂದ ನಾವು ಮನುಷ್ಯ ಎಷ್ಟು ದಿನ ಹುಟ್ಟುತ್ತಾನೆ ಎನ್ನು ಹುಟ್ಟಿ ಬದುಕ್ತಾನೆ ಎನ್ನುವುದು ಮುಖ್ಯವಲ್ಲ, ಅವನು ಹೇಗೆ ಬದುಕಿದ, ಯಾವ ರೀತಿ ಬದುಕನ್ನು ಕಟ್ಟಿಕೊಂಡ ಎನ್ನುವುದೇ ಬಹಳ ಮುಖ್ಯ. ಆದ್ದರಿಂದ ಇವತ್ತು ಬಹಳ ಒಂದು ಉತ್ತಮವಾದ ಕಾರ್ಯವನ್ನು ಎರಡೂ ಅಧ್ಯಕ್ಷರುಗಳು, ಬಹುಶಃ ಬಹಳ ಬೇಗನೆ ನಮ್ಮ ನೆಚ್ಚಿನ ನಾಯಕರ ಮೂಲಕ ಶ್ರದ್ಧಾಂಜಲಿಯನ್ನು ಅರ್ಪಿಸುವಂಥ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀರಿ. ಆದ್ದರಿಂದ ನಾವೆಲ್ಲರೂ ಈ ಕಾರ್ಯಕ್ರಮ, ಅವರ ಏನು ಸಂದೇಶ ಇದೆ, ಅವರು ಪಕ್ಷಕ್ಕೆ ಕೊಡುಗೆ ಕೊಡುಗೆ ಏನಿದೆ, ಹಾಗೆ ನಾವು ಹೇಗೆ ನಮ್ಮ ಪಕ್ಷವನ್ನು ಕಟ್ಟುವಂಥ ಒಂದು ಒಳ್ಳೆಯ ಕೆಲಸವನ್ನು ನಾವು ಮಾಡೋಣ ಅಂತ ಹೇಳಿ ನನಗೆ ಈ ಅವಕಾಶವನ್ನು ಕೊಟ್ಟಂಥ ಎಲ್ಲ ಕಾಂಗ್ರೆಸ್ಸಿನ ಮುಖಂಡರಿಗೆ ನಾನು ವಂದಿಸುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.